ಕಲಿಯುಗದ ಅಂತ್ಯ ಹೇಗಾಗುತ್ತದೆ? ಇದನ್ನು ತಿಳಿದು ನೀವು ದಂಗಾಗುವಿರಿ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಹೊಸಬೆಳಕು ಜ್ಞಾನವರ್ಧಕ ಯೂಟ್ಯೂಬ್ ಚಾನಲ್ಗೆ ಆದರದ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಿಮಗೆ ಕಲಿಯುಗದ ಬಗೆಗಿನ ಮಾಹಿತಿಯನ್ನು ನೀಡುತ್ತಿದ್ದೇವೆ. ಇದರಲ್ಲಿ ಇಂದು ನಾವು ನಿಮಗೆ ಕಲಿಯುಗದ ಅಂತ್ಯ ಯಾವ ರೀತಿ ಭಯಾನಕವಾಗಿರುತ್ತದೆ ಎಂದು ತಿಳಿಸಿಕೊಡುತ್ತೇವೆ. ನಿಮ್ಮಲ್ಲಿ ನಮ್ಮ ಒಂದೇ ಒಂದು ವಿನಂತಿ ಏನೆಂದರೆ, ಕೊನೆಯವರೆಗೂ ನೀವು ನಮ್ಮ ಜೊತೆಗಿರಿ. ಕಲಿಯುಗದ ಅಂತ್ಯವನ್ನು ಮಾನವರು ಕೇವಲ ಕಲ್ಪನೆ ಮಾಡಿಕೊಳ್ಳುವುದರಿಂದಲೇ ಮನುಷ್ಯರ ಮನಸ್ಸು ಭಯ ಹಾಗೂ ಆಶ್ಚರ್ಯದಿಂದ ತುಂಬಿ ಹೋಗಬಹುದು. ಈ ಯುಗವು ಯಾವ ರೀತಿ ಭಯಾನಕವಾಗಿರುತ್ತದೆ ಎಂದರೆ ನಿಮ್ಮ ಹೃದಯವನ್ನು ಕಂಪಿಸುವಂತೆ ಮಾಡುತ್ತದೆ. ಆದರೆ ಇದು ಕೇವಲ ಕಾಲ್ಪನಿಕ ಕಥೆಯಲ್ಲ, ಬದಲಾಗಿ ಇದು ವಾಸ್ತವವಾಗಿದೆ. ಈ ಪವಿತ್ರ ಗ್ರಂಥಗಳಲ್ಲಿ ಬರೆದಿರುವ ನುಡಿಗಳು ಮುಂಬರುವ ಸಮಯದಲ್ಲಿ ನಡೆಯುವ ಭಯಂಕರ ಸತ್ಯವನ್ನು ನಮ್ಮ ಮುಂದೆ ತೆರೆದಿಡುತ್ತದೆ. ಇಂದು ನಾವು ಇವುಗಳ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಕಲಿಯುಗದ ಅಂತ್ಯದ ಕಥೆಯನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ಕೆಲವೊಂದು ಉಪಕ್ರಮಗಳನ್ನು ನಾವು ತಿಳಿದುಕೊಳ್ಳೋಣ. ಈ ಸೃಷ್ಟಿಯ ಚಕ್ರದ ಬಗ್ಗೆ ಇರುವ ಮಹತ್ವಪೂರ್ಣವಾದ ಅಂಶಗಳನ್ನು ತಿಳಿದುಕೊಳ್ಳೋಣ. ಎಲ್ಲಕ್ಕೂ ಮೊದಲು ಈ ಗ್ರಂಥಗಳಲ್ಲಿ ವರ್ಣಿಸಲಾದ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದಾದ ಮೇಲೆ ನಾವು ಕಲಿಯುಗದ ಅಂತ್ಯದಲ್ಲಿ ಘಟಿಸುವಂತಹ ಮನೋರಂಜಕ ಹಾಗೂ ಭಯಾನಕ ದೃಶ್ಯಾವಳಿಯ ಬಗ್ಗೆ ನಿಮ್ಮ ಮುಂದೆ ತೆರೆದಿಡುತ್ತೇವೆ. ವೀಕ್ಷಕರೇ, ಹಿಂದೂ ಶಾಸ್ತ್ರದಲ್ಲಿ ಕಲಿಯುಗದ ಆಯಸ್ಸು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷಗಳೆಂದು ನಂಬಲಾಗಿದೆ. ಈ ವಿವರಣೆಯು ಭಾಗವತ ಪುರಾಣ, ವಿಷ್ಣು ಪುರಾಣ, ಲಿಂಗ ಪುರಾಣ ಮತ್ತು ಗರುಡ ಪುರಾಣ ಇದರಲ್ಲಿ ದೊರೆಯುತ್ತದೆ. ಕಲಿಯುಗದ ಆರಂಭವು ಮಹಾಭಾರತದ ಯುದ್ಧದ ನಂತರ ದ್ವಾಪರ ಯುಗದ ಅಂತ್ಯದಲ್ಲಿ ಆರಂಭವಾಗುತ್ತದೆ ಎಂದು ನಂಬಲಾಗಿದೆ. ಸದ್ಯದ ವರ್ತಮಾನದಲ್ಲಿ ಇಲ್ಲಿಯವರೆಗೆ ಈ ಕಲಿಯುಗದಲ್ಲಿ ಸರಿಸುಮಾರು ಐದು ಸಾವಿರ ವರ್ಷಗಳು ಕಳೆದು ಹೋಗಿವೆ. ಈಗಲೂ ಸುಮಾರು ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರ ವರ್ಷಗಳು ಬಾಕಿ ಉಳಿದಿವೆ. ಈ ಗ್ರಂಥಗಳಲ್ಲಿ ಕಲಿಯುಗದ ಲಕ್ಷಣಗಳು, ಮಾನವನ ವ್ಯವಹಾರ ಮತ್ತು ಅದರ ಅಂತ್ಯದ ಸಂಕೇತಗಳ ಬಗ್ಗೆ ವರ್ಣಿಸಿದ್ದಾರೆ. ಈ ಯುಗದ ಸವಾಲುಗಳ ಬಗ್ಗೆ ನಮಗೆ ತಿಳಿಸಲಾಗಿದೆ. ಮಹಾಭಾರತ ಯುದ್ಧ ಮುಗಿದ ನಂತರ ಧರ್ಮರಾಜ ಯುಧಿಷ್ಠಿರನು ಹಸ್ತಿನಾಪುರದ ಸಿಂಹಾಸನವನ್ನು ಏರಿದನು. ಅವನ ಮನದಲ್ಲಿ ಭವಿಷ್ಯದ ಬಗ್ಗೆ ಅನೇಕ ಪ್ರಶ್ನೆಗಳು, ಚಿಂತೆಗಳು ಉದ್ಭವವಾದವು. ದ್ವಾಪರಯುಗದ ಅಂತ್ಯವಾಗಿ ಕಲಿಯುಗದ ಆರಂಭವು ಸ್ಪಷ್ಟವಾಗಿ ತೋರುತ್ತಿತ್ತು. ಯುಧಿಷ್ಠಿರನಿಗೆ ಒಂದು ಚಿಂತೆ ಮಾತ್ರ ಕಾಡುತ್ತಿತ್ತು. ಮುಂಬರುವ ಕಲಿಯುಗದಲ್ಲಿ ಮಾನವನ ಸ್ವರೂಪ ಹೇಗಿರಬಹುದು, ಧರ್ಮದ ಸ್ಥಿತಿ ಹೇಗಿರಬಹುದು, ಸತ್ಯದ ಪಾಲನೆ ಹೇಗೆ ಆಗಬಹುದು? ಇದೆಲ್ಲ ಚಿಂತೆಯೊಂದಿಗೆ ಧರ್ಮರಾಜನು ತನ್ನ ನಾಲ್ಕು ಸಹೋದರರಾದ ಭೀಮ, ಅರ್ಜುನ, ನಕುಲ, ಸಹದೇವರೊಂದಿಗೆ ಇದರ ಬಗ್ಗೆ ಚರ್ಚಿಸಲು ಶ್ರೀಕೃಷ್ಣನ ಬಳಿಗೆ ಹೋಗಬೇಕೆಂದು ನಿರ್ಧರಿಸಿದನು. ಹೀಗೆಂದು ಯೋಚಿಸಿ ಅವನು ತನ್ನ ನಾಲ್ಕು ಜನ ಸಹೋದರರನ್ನು ತನ್ನ ಬಳಿಗೆ ಕರೆಸಿದನು. ಅರ್ಜುನನು ಯಾವಾಗಲೂ ಯುದ್ಧಕ್ಕಾಗಿ ಚಡಪಡಿಸುತ್ತಿದ್ದನು.
ಅವನು ನಿಶ್ಚಿಂತೆಯಿಂದ ಕೇಳಿದನು, ದೊಡ್ಡಣ್ಣ, ನೀವು ಇಷ್ಟೊಂದು ಏಕೆ ಚಿಂತಾಕ್ರಾಂತರಾಗಿದ್ದೀರಿ? ಯಾವುದಾದರೂ ಶತ್ರುಗಳು ಹಸ್ತಿನಾಪುರದ ಮೇಲೆ ಆಕ್ರಮಣ ಮಾಡುವ ದುಸ್ಸಾಹಸ ತೋರಿದ್ದಾರೆಯೇ? ಹಾಗೇನಾದರೂ ಆಗಿದ್ದರೆ ನೀವು ಈಗಲೇ ನನಗೆ ಆಜ್ಞೆ ನೀಡಿ. ನಾನು ಈಗಲೇ ಹೋಗಿ ಶತ್ರು ಸಂಹಾರ ಮಾಡಿ ಬರುತ್ತೇನೆ. ಯುಧಿಷ್ಠಿರನು ದೀರ್ಘವಾದ ನಿಟ್ಟುಸಿರನ್ನು ತೆಗೆದುಕೊಳ್ಳುತ್ತಾ ಹೇಳಿದನು, ಅರ್ಜುನ, ನಿನ್ನ ಪರಾಕ್ರಮದ ಬಗ್ಗೆ ನಾನು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ಈ ಪೃಥ್ವಿಯಲ್ಲಿ ಯಾವುದೇ ಶತ್ರುಗಳು ಹಸ್ತಿನಾಪುರದ ಮೇಲೆ ಆಕ್ರಮಣ ಮಾಡುವ ದುಸ್ಸಾಹಸ ತೋರುವುದಿಲ್ಲ. ನಾನು ಶತ್ರುಗಳ ಆಕ್ರಮಣದ ಬಗ್ಗೆ ಚಿಂತಿಸುತ್ತಿಲ್ಲ, ಬದಲಾಗಿ ಕಲಿಯುಗದ ಆಗಮನದ ಬಗ್ಗೆ ಚಿಂತಿಸುತ್ತಿದ್ದೇನೆ. ಮುಂಬರುವ ದಿನಗಳಲ್ಲಿ ಮಾನವ ಸಮಾಜವು ಯಾವ ದಿಕ್ಕಿಗೆ ಸಾಗುತ್ತದೆ ಎಂದು ನನಗೆ ಚಿಂತೆ ಕಾಡುತ್ತಿದೆ. ಮುಂದಿನ ದಿನಗಳಲ್ಲಿ ಧರ್ಮ ಹಾಗೂ ಸತ್ಯದ ಸ್ಥಿತಿ ಹೇಗಿರಬಹುದು? ಭೀಮನು ಯಾವಾಗಲೂ ತನ್ನ ಅಣ್ಣನ ಚಿಂತೆಗಳಲ್ಲಿ ಸಹಭಾಗಿಯಾಗುತ್ತಿದ್ದನು. ತಕ್ಷಣ ಅವನು ಹೇಳಿದನು, ಹೇ ಅಣ್ಣ, ನಿಮ್ಮ ಚಿಂತೆಗಳು ನನ್ನನ್ನು ಕೂಡ ಕಾಡುತ್ತಿವೆ. ನನ್ನ ಮನಸ್ಸಿನಲ್ಲೂ ಕೂಡ ಅದು ಅನಿಶ್ಚಿತತೆ ಹಾಗೂ ಭಯವನ್ನುಂಟು ಮಾಡುತ್ತಿದೆ. ದಯವಿಟ್ಟು ನಮಗೆ ಯಾವ ಸಂಕಟ ಎದುರಾಗಿದೆ ಎನ್ನುವುದನ್ನು ವಿವರಿಸಿ ಹೇಳಿ. ಆಗ ಯುಧಿಷ್ಠಿರನು ಗಂಭೀರ ಸ್ವರದಲ್ಲಿ ಉತ್ತರ ನೀಡಿದನು, ಒಂದು ಭಯಂಕರ ಸಂಕಟವು ನಮಗೆ ಎದುರಾಗಲಿದೆ. ನಾನು ಕಲಿಯುಗದ ಭಯಂಕರ ಪ್ರಭಾವದ ಬಗ್ಗೆ ಚಿಂತಿತನಾಗಿದ್ದೇನೆ. ಆದ್ದರಿಂದ ನಾನು ಒಂದು ನಿರ್ಧಾರ ಮಾಡಿದ್ದೇನೆ. ನಾವೆಲ್ಲರೂ ಸೇರಿ ದ್ವಾರಕೆಯಲ್ಲಿರುವ ಕೃಷ್ಣನ ಬಳಿಗೆ ಹೋಗಬೇಕು. ಕೇವಲ ಅವನೇ ಈ ಚಿಂತೆಯಿಂದ ನಮಗೆ ಮುಕ್ತಿ ನೀಡಲು ಸಾಧ್ಯ. ಎಲ್ಲ ಪಾಂಡವರು ಯುಧಿಷ್ಠಿರನ ಮಾತಿಗೆ ಸಮ್ಮತಿ ಸೂಚಿಸಿದರು. ಆಗ ಅರ್ಜುನ ಹೇಳಿದನು, ಅಣ್ಣ, ನೀವು ಹೇಳುವುದು ಸತ್ಯವಾಗಿದೆ. ಈ ಸಂದರ್ಭದಲ್ಲಿ ಶ್ರೀಕೃಷ್ಣನೇ ಎಲ್ಲರಿಗಿಂತ ದೊಡ್ಡ ಜ್ಞಾನಿ ಹಾಗೂ ಭವಿಷ್ಯವನ್ನು ತನ್ನ ಅಂತರಾಳದಿಂದ ಅರಿಯಬಲ್ಲವನಾಗಿದ್ದಾನೆ. ಭೀಮನು ಕೂಡ ಉತ್ಸಾಹದಿಂದ ಹೇಳಿದನು, ಅಣ್ಣ, ನಾನು ಕೂಡ ನಿಮ್ಮ ಜೊತೆಗಿದ್ದೇನೆ. ನಾವೆಲ್ಲರೂ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನಲ್ಲಿ ಇದರ ಬಗ್ಗೆ ಪರಾಮರ್ಶೆ ಮಾಡೋಣ. ಈ ಪ್ರಕಾರದಲ್ಲಿ ಎಲ್ಲ ಪಾಂಡವರು ದ್ವಾರಕೆಯ ಕಡೆಗೆ ನಡೆದರು. ಪವಿತ್ರ ನಗರಿ ದ್ವಾರಕೆಗೆ ಬಂದು ತಲುಪಿದ ಮೇಲೆ ಭಗವಂತ ಶ್ರೀಕೃಷ್ಣನು ಎಲ್ಲ ಪಾಂಡವರನ್ನು ತುಂಬ ಖುಷಿಯಿಂದ ಸ್ವಾಗತ ಮಾಡಿದನು. ಯುಧಿಷ್ಠಿರನು ಶ್ರೀಕೃಷ್ಣನ ಚರಣಗಳಲ್ಲಿ ವಂದಿಸುತ್ತಾ ಹೇಳಿದನು, ಹೇ ಕೇಶವ, ನಿನಗೆ ಅನಂತ ಅನಂತ ಪ್ರಣಾಮಗಳು. ನೀವಂತೂ ಅಂತರ್ಯಾಮಿಯಾಗಿದ್ದೀರಿ, ಎಲ್ಲವನ್ನೂ ಬಲ್ಲವರಾಗಿದ್ದೀರಿ. ದ್ವಾಪರ ಯುಗ ಈಗ ಸಮಾಪ್ತಿಯಾಗುವುದರಲ್ಲಿದೆ. ಕಲಿಯುಗದ ಸಂಕೇತಗಳು ನಮಗೆ ಕಾಣಿಸುತ್ತಿವೆ. ನಾನು ನಿಮ್ಮಲ್ಲಿ ಇದನ್ನು ತಿಳಿದುಕೊಳ್ಳ ಬಯಸಿದ್ದೇನೆ. ಕಲಿಯುಗದಲ್ಲಿ ಮನುಷ್ಯರ ಆಚರಣೆಗಳು ಹಾಗೂ ಸ್ವಭಾವಗಳು ಹೇಗಿರುತ್ತವೆ? ಅವನು ಯಾವ ಯಾವ ಕರ್ಮಗಳಲ್ಲಿ ಲುಪ್ತನಾಗಿರುತ್ತಾನೆ ಮತ್ತು ಮೋಕ್ಷ ಪ್ರಾಪ್ತಿಗಾಗಿ ಅವನು ಏನು ಮಾಡಬೇಕಾಗುತ್ತದೆ? ವೀಕ್ಷಕರೇ, ಶ್ರೀಕೃಷ್ಣನು ಮುಗುಳುನಗುತ್ತಾ ಹೇಳಿದನು, ನಿಮ್ಮ ಜಿಜ್ಞಾಸೆಯು ಉಚಿತವಾಗಿದೆ. ನೀವು ಸರಿಯಾದ ಪ್ರಶ್ನೆಯನ್ನೇ ಕೇಳುತ್ತಿದ್ದೀರಿ. ಕಲಿಯುಗದ ಪ್ರಭಾವವನ್ನು ತಿಳಿದುಕೊಳ್ಳುವುದು ಅತಿ ಮಹತ್ವಪೂರ್ಣವಾಗಿದೆ. ಆದರೆ ಇದರ ಪ್ರಭಾವವನ್ನು ನಾನು ನಿಮಗೆ ನೇರವಾಗಿ ವಿವರಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ನೀವು ಹಾಗೂ ನಿಮ್ಮ ಸಹೋದರರು ಕೆಲವು ವಿಶೇಷ ಅನುಭವಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕಾಗುತ್ತದೆ. ಆಗ ಯುಧಿಷ್ಠಿರನು ಉತ್ಸಾಹದಿಂದ ಕೇಳಿದನು, ಹೇ ಮಾಧವ, ನೀವು ಯಾವ ಪ್ರಕಾರದ ಪರೀಕ್ಷೆಯ ಮಾತನಾಡುತ್ತಿದ್ದೀರಿ? ಅದಕ್ಕಾಗಿ ನಾವು ಏನು ಮಾಡಬೇಕು? ಶ್ರೀಕೃಷ್ಣ ಹೇಳಿದನು, ಹೇ ಮಹಾರಾಜ, ನೀವು ಹಾಗೂ ನಿಮ್ಮ ನಾಲ್ಕು ಸಹೋದರರು ಬೇರೆ ಬೇರೆಯಾಗಿ ಎಲ್ಲ ದಿಕ್ಕಿನಲ್ಲಿರುವ ಕಾಡು ಹಾಗೂ ವನಗಳ ಕಡೆಗೆ ಹೋಗಬೇಕು.
ಅಲ್ಲಿ ನಿಮಗೆ ಒಂದು ವಿಚಿತ್ರವಾದ ಅದ್ಭುತ ದೃಶ್ಯವು ನೋಡಲು ಸಿಗುತ್ತದೆ. ಆ ಅನುಭವವನ್ನು ಪುನಃ ನನ್ನ ಬಳಿ ಮರಳಿ ಬಂದು ಹೇಳಿ. ಆಗ ನಾನು ನಿಮಗೆ ಕಲಿಯುಗದ ಪ್ರಭಾವದ ಬಗ್ಗೆ ವಿಸ್ತಾರವಾಗಿ ತಿಳಿ ಹೇಳುತ್ತೇನೆ. ಆಗ ಯುಧಿಷ್ಠಿರ ಹೇಳಿದನು, ಕೇಶವ, ನಿಮ್ಮ ಆಜ್ಞೆಯಂತೆ ಆಗಲಿ. ನೀವು ಯಾವ ಸ್ಥಾನದ ಕಡೆಗೆ ಸಂಕೇತ ನೀಡುತ್ತೀರೋ ನಾವು ಆಯಾ ಸ್ಥಾನದ ಕಡೆಗೆ ಹೋಗಲು ತಯಾರಾಗಿದ್ದೇವೆ. ಆಗ ಶ್ರೀಕೃಷ್ಣ ಹೇಳಿದರು, ನೀವು ಹಾಗೂ ನಿಮ್ಮ ಸಹೋದರರು ಬೇರೆ ಬೇರೆ ದಿಕ್ಕಿನ ಕಡೆಗೆ ಹೋಗಿ. ಅಲ್ಲಿ ಭಯಂಕರ ವನವಿದೆ. ಅಲ್ಲಿ ಯಾವುದಾದರೂ ಒಂದು ಅಸಾಮಾನ್ಯ ಘಟನೆಗಳು ಕಂಡುಬಂದಲ್ಲಿ ಅದನ್ನು ನನ್ನ ಬಳಿ ಬಂದು ಹೇಳಿ. ನಾನು ನಿಮಗೆ ನಂತರ ಕಲಿಯುಗದ ರಹಸ್ಯದ ಬಗ್ಗೆ ತಿಳಿ ಹೇಳುತ್ತೇನೆ. ಪಾಂಡವರು ಶ್ರೀಕೃಷ್ಣನ ಆಜ್ಞೆಯನ್ನು ಪಾಲಿಸುತ್ತಾ ತಮ್ಮ ರಥದಿಂದ ಕೆಳಕ್ಕಿಳಿದರು ಮತ್ತು ಬರಿಗಾಲಿನಲ್ಲಿ ವನದ ಕಡೆಗೆ ಹೊರಟರು. ವನದ ವಾತಾವರಣವು ಶಾಂತವಾಗಿತ್ತು, ಆದರೆ ರಹಸ್ಯಮಯವಾಗಿತ್ತು. ಪಾಂಡವರು ಬೇರೆ ಬೇರೆ ದಿಕ್ಕಿನಲ್ಲಿ ಸಾಗತೊಡಗಿದರು. ಏಕೆಂದರೆ ಅತಿ ಹೆಚ್ಚಿನ ಅನುಭವವನ್ನು ಪಡೆದುಕೊಳ್ಳಬೇಕೆಂದು ಪ್ರತಿಯೊಬ್ಬರೂ ಬೇರೆ ಬೇರೆಯಾಗಿ ಬೇರೆ ಬೇರೆ ದಿಕ್ಕಿಗೆ ಸಾಗಿದರು. ಯುಧಿಷ್ಠಿರನಿಗೆ ದಟ್ಟ ಅಡವಿಯಲ್ಲಿ ಒಂದು ವಿಚಿತ್ರ ದೃಶ್ಯ ಕಂಡಿತು. ಅವನು ಒಂದು ವಿಶಾಲ ಕಾಯದ ಆನೆಯನ್ನು ನೋಡಿದನು. ಅದಕ್ಕೆ ಎರಡು ಸೊಂಡಿಲುಗಳಿದ್ದವು. ಆನೆಯು ತನ್ನ ಎರಡು ಸೊಂಡಿಲುಗಳಿಂದ ಕಾಡಿನ ಮರಗಳನ್ನು ಕೆಳಗೆ ಬೀಳಿಸುತ್ತಿತ್ತು. ಮಾನವನ ಶಕ್ತಿಯು ಇದರ ಮುಂದೆ ಏನೂ ಅಲ್ಲ ಎಂದು ಈ ದೃಶ್ಯವನ್ನು ನೋಡಿ ಆಶ್ಚರ್ಯಚಕಿತನಾದನು ಮತ್ತು ಯೋಚಿಸತೊಡಗಿದನು, ಈ ದೃಶ್ಯವು ಯಾವ ಸಂಕೇತವನ್ನು ನೀಡುತ್ತದೆ? ಅರ್ಜುನನ ಅನುಭವದ ಬಗ್ಗೆ ಹೇಳಬೇಕೆಂದರೆ ಅವನು ಶಾಂತ ಹಾಗೂ ಸುಂದರವಾದ ವನವನ್ನು ಪ್ರವೇಶ ಮಾಡಿದನು. ಅಲ್ಲಿ ಪಕ್ಷಿಗಳು ಸುಮಧುರವಾಗಿ ಹಾಡುತ್ತಿದ್ದವು, ಚಿಲಿಪಿಲಿಗುಟ್ಟುತ್ತಿದ್ದವು. ಅಲ್ಲಿ ಅವನು ಒಂದು ವಿಶಾಲವಾದ ಪಕ್ಷಿಯನ್ನು ನೋಡಿದನು. ಅದರ ರೆಕ್ಕೆಯ ಮೇಲೆ ವೇದಗಳ ರಚನೆಗಳನ್ನು ಬರೆಯಲಾಗಿತ್ತು. ಆದರೆ ಈ ಪಕ್ಷಿಯು ಮೃತಜೀವಿಯ ಮಾಂಸವನ್ನು ತಿನ್ನುತ್ತಿತ್ತು. ಆಗ ಅರ್ಜುನನು ಯೋಚಿಸಿದನು, ಇದು ಎಂತಹ ತದ್ವಿರುದ್ಧ! ಒಂದು ಕಡೆ ವೇದಗಳ ಜ್ಞಾನವಿದ್ದರೆ ಮತ್ತೊಂದು ಕಡೆ ಮಾಂಸಾಹಾರ. ಅವನು ತನ್ನ ಈ ಅನುಭವವನ್ನು ಶ್ರೀಕೃಷ್ಣನ ಬಳಿ ಹೇಳಬೇಕೆಂದುಕೊಂಡನು. ಮತ್ತೊಂದು ಕಡೆ ಭೀಮನ ಅನುಭವ ಏನಾಗಿತ್ತು ಎಂದರೆ, ಹಸಿರಿನಿಂದ ನಳನಳಿಸುತ್ತಿರುವ ಒಂದು ಹುಲ್ಲುಗಾವಲಿಗೆ ಬಂದು ತಲುಪಿದನು. ಅಲ್ಲಿ ಹಸುಗಳ ಹಿಂಡು ಹುಲ್ಲನ್ನು ಮೇಯುತ್ತಿತ್ತು. ಅಲ್ಲಿ ಅವನು ಒಂದು ಹಸು ಕರು ಹಾಕುವುದನ್ನು ನೋಡಿದನು. ಆ ಹಸುವು ಕರುವನ್ನು ಎಷ್ಟೊಂದು ಜೋರಾಗಿ ನೆಕ್ಕಲು ಶುರು ಮಾಡಿತು ಎಂದರೆ ಆ ಕರು ರಕ್ತದ ಮಡುವಿನಲ್ಲಿ ಮುಳುಗಿ ಹೋಯಿತು. ಆಗ ಭೀಮ ಯೋಚಿಸಿದನು, ಇದೆಂತಹ ಮಮತೆಯಾಗಿದೆ, ಹಸುವು ತನ್ನ ಕರುವನ್ನೇ ಗಾಯಗೊಳಿಸುತ್ತಿದೆ. ಸಹದೇವನ ಅನುಭವ ಏನಾಗಿತ್ತು ಎಂದರೆ, ಸಹದೇವನು ಒಂದು ಶಾಂತ ಜಲಾಶಯದ ಬಳಿಗೆ ಬಂದು ತಲುಪಿದನು. ಅಲ್ಲಿ ಏಳು ಬಾವಿಗಳಿದ್ದವು. ಎಲ್ಲ ಬಾವಿಗಳಲ್ಲೂ ನೀರು ತುಂಬಿತ್ತು. ಆದರೆ ಎಲ್ಲಕ್ಕಿಂತ ಆಳವಾದ ಮಧ್ಯದ ಬಾವಿಯು ಒಣಗಿ ಹೋಗಿತ್ತು. ಸಹದೇವನು ಈ ದೃಶ್ಯವನ್ನು ನೋಡಿ ಯೋಚಿಸಿದನು, ಇದು ಎಂತಹ ಸಂಕೇತ ನೀಡುತ್ತದೆ? ಈಗ ನಕುಲನ ಅನುಭವ ಏನಾಗಿತ್ತು ಎಂದರೆ, ನಕುಲನು ಒಂದು ಪರ್ವತದ ಪ್ರದೇಶಕ್ಕೆ ಬಂದು ತಲುಪಿದನು. ಅಲ್ಲಿ ಎತ್ತರವಾದ ಪರ್ವತಗಳ ಮೇಲೆ ಹಸಿರಿನಿಂದ ಕಂಗೊಳಿಸುತ್ತಿರುವ ಮರಗಳಿದ್ದವು. ಅವನು ನೋಡಿದನು, ಒಂದು ವಿಶಾಲವಾದ ಬಂಡೆಯು ಪರ್ವತದಿಂದ ಉರುಳಿ ಬರುತ್ತಿತ್ತು. ತನ್ನ ದಾರಿಗೆ ಅಡ್ಡ ಬರುವ ದೊಡ್ಡ ದೊಡ್ಡ ಮರಗಳನ್ನು ಕಿತ್ತು ಹಾಕುತ್ತಿತ್ತು. ಆದರೆ ಒಂದು ಚಿಕ್ಕ ಗಿಡದ ಬಳಿ ಬರುತ್ತಿದ್ದಂತೆ ಅದು ನಿಂತು ಹೋಯಿತು.
ನಕುಲನು ಈ ದೃಶ್ಯದಿಂದ ಸ್ತಬ್ಧನಾದನು. ಈ ಎಲ್ಲ ಅನುಭವವನ್ನು ತೆಗೆದುಕೊಂಡು ಪಾಂಡವರು ಸಂಜೆಯಾಗುತ್ತಲೇ ಕೃಷ್ಣನ ಬಳಿಗೆ ಬಂದು ತಲುಪಿದರು ಮತ್ತು ತಮ್ಮ ತಮ್ಮ ಅನುಭವವನ್ನು ಶ್ರೀಕೃಷ್ಣನಲ್ಲಿ ಹೇಳಿಕೊಂಡರು. ಯುಧಿಷ್ಠಿರನು ಹೇಳಿದನು, ಹೇ ಪ್ರಭು, ನಾನು ಎರಡು ಸೊಂಡಿಲಿರುವ ಒಂದು ಆನೆಯನ್ನು ನೋಡಿದೆ. ಆಗ ಕೃಷ್ಣನು ನಗುತ್ತಾ ಹೇಳಿದನು, ಹೇ ಧರ್ಮರಾಜ, ಈ ದೃಶ್ಯವು ಏನನ್ನು ಹೇಳುತ್ತದೆ ಎಂದರೆ ಕಲಿಯುಗದ ಶಾಸಕರು ಅಥವಾ ರಾಜರು ಎಲ್ಲ ಕಡೆಗಳಿಂದಲೂ ಶೋಷಣೆ ಮಾಡುತ್ತಾರೆ. ಅವರು ಪ್ರಜೆಗಳಿಂದ ಸೇವೆಯನ್ನು ಹಾಗೂ ಭಕ್ತಿಯನ್ನು ಸ್ವೀಕರಿಸುತ್ತಾರೆ. ಆದರೆ ಅವರನ್ನು ತಮ್ಮ ಸ್ವಾರ್ಥಕ್ಕಾಗಿ ಶೋಷಣೆ ಮಾಡುತ್ತಾರೆ. ನೋಡಲು ಅವರು ಧರ್ಮಿಷ್ಠರಂತೆ ಕಾಣುತ್ತಾರೆ, ಆದರೆ ಒಳಗಡೆಯಿಂದ ಅವರು ಸ್ವಾರ್ಥಿಗಳಾಗಿರುತ್ತಾರೆ. ಆಗ ಅರ್ಜುನನು ತನ್ನ ಅನುಭವವನ್ನು ಹೇಳಿಕೊಂಡನು. ನಾನು ಒಂದು ಪಕ್ಷಿಯನ್ನು ನೋಡಿದೆ. ಅದರ ರೆಕ್ಕೆಗಳಲ್ಲಿ ವೇದಗಳ ಸಾಲುಗಳನ್ನು ಬರೆಯಲಾಗಿತ್ತು. ಆದರೆ ಆ ಪಕ್ಷಿಯು ಮಾಂಸವನ್ನು ತಿನ್ನುತ್ತಿತ್ತು. ಆಗ ಶ್ರೀಕೃಷ್ಣನು ಹೇಳಿದನು, ಕಲಿಯುಗದಲ್ಲಿ ವಿದ್ವಾನರು ಮತ್ತು ಪಂಡಿತರು ಎಂದು ಕರೆಸಿಕೊಳ್ಳುವವರು ಜ್ಞಾನ ಪಂಡಿತರಂತೂ ಆಗಿರುತ್ತಾರೆ. ಆದರೆ ಅವರ ಹೃದಯ ಪವಿತ್ರವಾಗಿರುವುದಿಲ್ಲ. ಅವರು ಧರ್ಮ ಹಾಗೂ ವೇದಗಳ ಉಪಯೋಗವನ್ನು ಕೇವಲ ಧನವನ್ನು ಸಂಪಾದಿಸಲು ಮಾತ್ರ ಮಾಡುತ್ತಾರೆ. ಭೀಮನಲ್ಲಿ ಕೇಳಿದಾಗ ಅವನ ಅನುಭವವನ್ನು ಹೇಳಿಕೊಂಡನು. ಹೇ ಪ್ರಭು, ನಾನು ಒಂದು ಹಸುವು ಕರು ಹಾಕಿದ ನಂತರ ಅದು ತನ್ನ ಮರಿಯನ್ನು ಯಾವ ರೀತಿ ನೆಕ್ಕಿತು ಎಂದರೆ ಆ ಮರಿಯು ರಕ್ತಮಯವಾಯಿತು. ಆಗ ಶ್ರೀಕೃಷ್ಣನು ಇದಕ್ಕೆ ಉತ್ತರ ನೀಡಿದನು, ಹೇ ಭೀಮ, ಕಲಿಯುಗದಲ್ಲಿ ತಂದೆ ತಾಯಿಯರು ತಮ್ಮ ಮಕ್ಕಳನ್ನು ಅತಿ ಸಲುಗೆಯಿಂದ ಸ್ನೇಹಪೂರ್ವಕವಾಗಿ ವ್ಯವಹರಿಸಿ ಅವರು ಆತ್ಮನಿರ್ಭರರಾಗುವುದನ್ನು ತಡೆಯುತ್ತಾರೆ. ಅವರ ಮಮತೆ ಮಕ್ಕಳಿಗೆ ಒಂದು ಬಾಧೆಯಾಗಿ ಕಾಡುತ್ತದೆ. ಸಹದೇವನ ಅನುಭವ ಏನಾಗಿತ್ತು ಎಂದು ಕೇಳಿದಾಗ ಸಹದೇವನು ಉತ್ತರ ನೀಡಿದನು, ರಾಘು, ನಾನು ನೋಡಿದ ಏಳು ಬಾವಿಗಳಲ್ಲಿ ಎಲ್ಲಕ್ಕಿಂತ ಮಧ್ಯದಲ್ಲಿರುವ ಆಳವಾದ ಬಾವಿಯಲ್ಲಿ ನೀರು ಕಾಣಿಸಲಿಲ್ಲ. ಅದಕ್ಕೆ ಶ್ರೀಕೃಷ್ಣ ಉತ್ತರಿಸಿದನು, ಹೇ ಸಹದೇವ, ಕಲಿಯುಗದಲ್ಲಿ ಜನರು ತೋರ್ಪಡಿಕೆಗಾಗಿ ಬದುಕುತ್ತಾರೆ. ಬದಲಾಗಿ ಅಂಥವರು ತಮ್ಮ ಅಕ್ಕಪಕ್ಕದವರ ಹಸಿವು, ನೀರಡಿಕೆಯ ಬಗ್ಗೆ ಗಮನ ಕೊಡುವುದಿಲ್ಲ. ಸ್ವಾರ್ಥವು ಕಲಿಯುಗದಲ್ಲಿ ಬಹುಮುಖ್ಯವಾಗಿ ಗುರುತಿಸಿಕೊಳ್ಳುತ್ತದೆ. ನಕುಲನ ಅನುಭವ ಏನಾಗಿತ್ತು ಎಂದು ಕೇಳಿದಾಗ ನಕುಲನು ಹೇಳಿದನು, ಹೇ ಪ್ರಭು, ಒಂದು ವಿಶಾಲವಾದ ಬಂಡೆಯು ಎತ್ತರವಾದ ಪರ್ವತದಿಂದ ಉರುಳಿ ಬರುತ್ತಿತ್ತು. ಅದು ದೊಡ್ಡ ದೊಡ್ಡ ಮರಗಳನ್ನು ಉರುಳಿಸುತ್ತಾ ಬರುತ್ತಿತ್ತು. ಆದರೆ ಒಂದು ಚಿಕ್ಕ ಗಿಡವು ಆ ಬಂಡೆಯನ್ನು ತಡೆದು ನಿಲ್ಲಿಸಿತು. ಆಗ ಶ್ರೀಕೃಷ್ಣ ಹೇಳಿದರು, ಹೇ ನಕುಲ, ಕಲಿಯುಗದಲ್ಲಿ ಹಣ ಹಾಗೂ ಅಧಿಕಾರ ಇವೆರಡೂ ಮನುಷ್ಯನ ಪತನವನ್ನು ತಡೆಯಲು ಸಾಧ್ಯವಿಲ್ಲ. ಆದರೆ ಭಗವಂತನ ನಾಮ ಹಾಗೂ ನಿಜವಾದ ಭಕ್ತಿ ಒಂದು ಚಿಕ್ಕ ಗಿಡದ ಸಮಾನವಾಗಿದೆ. ಅದು ಆ ಮನುಷ್ಯನನ್ನು ರಕ್ಷಿಸಬಹುದು. ಗರುಡ ಪುರಾಣದ ಒಂದು ಪ್ರಸಂಗದಲ್ಲಿ ಗರುಡನು ಭಗವಂತ ವಿಷ್ಣುವಿನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದನು. ಹೇ ಪ್ರಭು, ನಾಲ್ಕು ಯುಗಗಳಾದ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಇವುಗಳಲ್ಲಿ ಕಲಿಯುಗವನ್ನು ಹೇಗೆ ಅತಿ ಹೆಚ್ಚು ಭಯಾನಕವೆಂದು ನಂಬಲಾಗಿದೆ? ಇದರ ಸಂಕೇತವೇನು ಮತ್ತು ಈ ಯುಗವು ಹೇಗೆ ಸಮಾಪ್ತಿಯಾಗುತ್ತದೆ? ಭಗವಂತ ವಿಷ್ಣು ಉತ್ತರ ನೀಡಿದನು, ಹೇ ಗರುಡ, ಕಲಿಯುಗದಲ್ಲಿ ಅಧರ್ಮ, ಸ್ವಾರ್ಥ ಮತ್ತು ಪಾಪಗಳು ವಿಜೃಂಭಿಸುತ್ತವೆ. ಇದರ ಅಂತ್ಯದ ಸಮಯದಲ್ಲಿ ಕೆಲವು ವಿಶೇಷ ಸಂಕೇತಗಳು ಪ್ರಕಟವಾಗುತ್ತವೆ. ಅವು ಸೃಷ್ಟಿಯ ವಿನಾಶದ ಕಡೆಗೆ ಬೆರಳು ಮಾಡುತ್ತವೆ. ಬನ್ನಿ, ಈ ಐದು ಪ್ರಮುಖ ಸಂಕೇತಗಳನ್ನು ಒಂದೊಂದಾಗಿ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಬಂಡ ಮಾನವನ ಜೀವಿತಾವಧಿಯ ಇಳಿಕೆಯಾಗಿ ಕಲಿಯುಗದ ಕೊನೆಗೆ ಮಾನವನ ಜೀವನದ ಆಯುಷ್ಯವು ಇಪ್ಪತ್ತು ವರ್ಷಗಳಿಗೆ ಸೀಮಿತವಾಗುತ್ತದೆ. ಜನರು ಹನ್ನೆರಡು ವರ್ಷಕ್ಕೆ ವೃದ್ಧಾವಸ್ಥೆಯ ಲಕ್ಷಣಗಳನ್ನು ಅನುಭವಿಸಲು ಆರಂಭಿಸುತ್ತಾರೆ. ಅದಾದ ಮೇಲೆ ಕೂದಲು ಬೆಳ್ಳಗಾಗುತ್ತದೆ, ಮುಖದಲ್ಲಿ ಸುಕ್ಕುಗಳು ಬೀಳುತ್ತವೆ, ಶರೀರವು ಅಶಕ್ತವಾಗಿ ರೋಗಗ್ರಸ್ತವಾಗುತ್ತದೆ. ಈ ಶಾರೀರಿಕ ಪತನವು ಮಾನವನ ಜೀವನ ಶೈಲಿ ಮತ್ತು ನೈತಿಕತೆಯ ಪರಿಣಾಮವಾಗಿರುತ್ತದೆ. ಜನರು ಅಸ್ವಾಸ್ಥ್ಯದ ಭೋಜನ, ಅನಿಯಮಿತ ದಿನಚರಿ ಮತ್ತು ಒತ್ತಡದ ಜೀವನದ ಕಾರಣದಿಂದಾಗಿ ಶಾರೀರಿಕವಾಗಿ ಹಾಗೂ ಮಾನಸಿಕ ರೂಪದಲ್ಲಿ ಅಶಕ್ತರಾಗುತ್ತಾ ಸಾಗುತ್ತಾರೆ. ಸ್ತ್ರೀಯರು ಎಂಟರಿಂದ ಒಂಬತ್ತು ವರ್ಷಕ್ಕೆ ಅಲ್ಪಾಯುಷ್ಯದಲ್ಲಿಯೇ ಸಂತಾನಕ್ಕೆ ಜನ್ಮ ನೀಡಲು ಶುರು ಮಾಡುತ್ತಾರೆ. ಆದರೆ ಅವರ ಶಾರೀರಿಕ ಸ್ಥಿತಿಯು ಎಷ್ಟೊಂದು ದುರ್ಬಲವಾಗುತ್ತದೆ ಎಂದರೆ ಅವರು ಮಕ್ಕಳ ಪಾಲನೆ ಪೋಷಣೆಯನ್ನು ಸರಿಯಾಗಿ ಮಾಡಲು ಸಾಧ್ಯವಾಗುವುದಿಲ್ಲ. ಮಕ್ಕಳು ಪೋಷಣಾರಹಿತ ಸ್ಥಿತಿಗೆ ಹಾಗೂ ಅಶಕ್ತತೆಗೆ ಒಳಗಾಗುತ್ತಾರೆ. ಇದರಿಂದ ಸಮಾಜದಲ್ಲಿ ಅಸ್ವಸ್ಥ ಮತ್ತು ನಿಶಕ್ತ ಸಂತಾನಗಳು ಉತ್ಪತ್ತಿಯಾಗಲು ಆರಂಭವಾಗುತ್ತದೆ. ಈ ಕಾರಣದಿಂದಾಗಿ ಪಾರಂಪರಿಕ ಹಾಗೂ ಸಾಮಾಜಿಕ ಸಂರಚನೆಗಳು ಸಂಪೂರ್ಣವಾಗಿ ಕುಸಿದು ಹೋಗುತ್ತವೆ. ಆದರೆ ಮನುಷ್ಯರು ತಮ್ಮ ಭೌತಿಕ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಎಷ್ಟೊಂದು ವ್ಯಸ್ತರಾಗುತ್ತಾರೆ ಎಂದರೆ ಅವರು ತಮ್ಮ ಪರಿವಾರ ಮತ್ತು ಸಂಬಂಧಗಳ ಬಗ್ಗೆ ನಿರ್ಲಕ್ಷ್ಯ ಮಾಡುತ್ತಾರೆ. ಈ ಸಂಕೇತವು ಕಲಿಯುಗದ ಅಂತ್ಯದ ಘಟ್ಟವನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲಿ ಮಾನವನ ಶಾರೀರಿಕ ಹಾಗೂ ಮಾನಸಿಕ ಶಕ್ತಿಯು ಸಂಪೂರ್ಣವಾಗಿ ಕುಸಿದು ಹೋಗುತ್ತದೆ. ಸಮಾಜದಲ್ಲಿ ಅಶಾಂತಿ, ಅವ್ಯವಸ್ಥೆ ಮತ್ತು ಅರಾಜಕತೆ ತುಂಬಿ ತುಳುಕುತ್ತದೆ. ಜನರು ಒಬ್ಬರಿಗೊಬ್ಬರು ಪ್ರೀತಿ, ಪ್ರೇಮ, ವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಸ್ವಾರ್ಥವೇ ಜೀವನದ ಆಧಾರವಾಗಿ ಬದಲಾಗುತ್ತದೆ. ಈ ಸ್ಥಿತಿಯು ನಮಗೆ ಕೊಡುವ ಎಚ್ಚರಿಕೆ ಏನೆಂದರೆ, ಶಾರೀರಿಕವಾಗಿ ಹಾಗೂ ಮಾನಸಿಕವಾಗಿ ಸದೃಢವಾಗಿರಲು ಪ್ರತಿಯೊಬ್ಬರೂ ಸಂತುಲಿತ ಜೀವನ ಶೈಲಿ ಹಾಗೂ ನೈತಿಕತೆಯನ್ನು ಪಾಲಿಸುವುದು ಅವಶ್ಯಕವಾಗಿದೆ. ಎರಡನೆಯದಾಗಿ, ಪತಿವ್ರತ ಸ್ತ್ರೀಯರ ಲೋಭ. ಕಲಿಯುಗದ ಕೊನೆಯಲ್ಲಿ ನೈತಿಕತೆ ಹಾಗೂ ಧರ್ಮವು ಎಷ್ಟೊಂದು ಕುಸಿತಕ್ಕೆ ಕಾರಣವಾಗುತ್ತದೆ ಎಂದರೆ ಪತಿವ್ರತ ಸ್ತ್ರೀಯರು ಕೂಡ ಕಣ್ಮರೆಯಾಗುತ್ತಾರೆ. ಒಬ್ಬಳು ಸ್ತ್ರೀ ಹಲವಾರು ಪುರುಷರ ಜೊತೆಗೆ ಸಂಬಂಧವನ್ನು ಸ್ಥಾಪಿಸುತ್ತಾಳೆ. ಅದು ಸಾಮಾಜಿಕ ಹಾಗೂ ನೈತಿಕ ಅಧಪತನದ ಸ್ಪಷ್ಟ ಸಂಕೇತವಾಗಿ ತೋರುತ್ತದೆ. ಜನರು ಧಾರ್ಮಿಕ ಕಾರ್ಯಗಳಂತಹ ಪೂಜೆ, ಪುನಸ್ಕಾರ, ಶ್ರಾದ್ದ, ಅಂತಿಮ ಸಂಸ್ಕಾರ ಮತ್ತು ಮದುವೆಯಂತಹ ಸಂಸ್ಕಾರಗಳನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತಾರೆ. ನೀರಿನ ಕೊರತೆಯಿಂದಾಗಿ ಜನರು ಸ್ನಾನ ಮಾಡುವುದನ್ನು ನಿಲ್ಲಿಸುತ್ತಾರೆ. ಇದರಿಂದ ಶಾರೀರಿಕ ಹಾಗೂ ಆಧ್ಯಾತ್ಮಿಕ ಶುದ್ಧತೆಯು ನಷ್ಟವಾಗುತ್ತದೆ. ಭೋಜನದಲ್ಲಿ ಮಾಂಸಾಹಾರವು ರೂಢಿಗೆ ಬರುತ್ತದೆ, ಏಕೆಂದರೆ ಹಸಿರು ತರಕಾರಿಗಳು, ಹಣ್ಣುಗಳು ಮತ್ತು ಕಾಳುಗಳು ದುರ್ಬಲವಾಗುತ್ತವೆ. ಜನರು ಹೊಳೆಯುವ, ಬಿಗಿಯಾದ, ಆಕರ್ಷಕ ಉಡುಪುಗಳನ್ನು ಧರಿಸಲು ಆರಂಭಿಸುತ್ತಾರೆ. ಅದು ಅವರನ್ನು ಭೌತಿಕತೆ ಹಾಗೂ ಆಧ್ಯಾತ್ಮಿಕತೆಯಿಂದ ದೂರ ಇಡುತ್ತದೆ.
ಸಮಾಜದಲ್ಲಿ ಸ್ವಾರ್ಥ, ಆಸೆ ಅದು ಅವರನ್ನು ಭೌತಿಕತೆ ಹಾಗೂ ಆಧ್ಯಾತ್ಮಿಕತೆಯಿಂದ ದೂರ ತೆಗೆದುಕೊಂಡು ಹೋಗುತ್ತದೆ. ಸಮಾಜವು ಸ್ವಾರ್ಥ, ಆಸೆ, ಕಪಟತನದಿಂದ ತುಂಬಿ ತುಳುಕುತ್ತದೆ. ಸಂಬಂಧದಲ್ಲಿ ವಿಶ್ವಾಸದ ಕೊರತೆ ಉಂಟಾಗುತ್ತದೆ. ಜನರು ಕೇವಲ ತಮ್ಮ ಸುಖ ಸಂತೋಷಕ್ಕಾಗಿ ಬದುಕುತ್ತಾರೆ. ಈ ಸಂಕೇತವು ಸಮಾಜದಲ್ಲಿ ನೈತಿಕತೆಯ ಪತನ ಹಾಗೂ ಸಂಬಂಧಗಳು ಚೂರು ಚೂರು ಆಗುತ್ತವೆ ಎಂಬ ಸಂಕೇತವನ್ನು ನೀಡುತ್ತದೆ. ಜನರು ಧರ್ಮ ಹಾಗೂ ಕರ್ತವ್ಯಗಳನ್ನು ಮರೆತು ಕೇವಲ ಸಾಂಸಾರಿಕ ಸುಖಕ್ಕಾಗಿ ಹಾತೊರೆಯುತ್ತಾರೆ. ಈ ಸ್ಥಿತಿಯು ಸಾಮಾಜಿಕ ಶಾಂತಿ ಹಾಗೂ ಅವಿಶ್ವಾಸವನ್ನು ಹೆಚ್ಚಿಸುತ್ತದೆ. ವೀಕ್ಷಕರೇ, ನಮಗೆ ಗರುಡ ಪುರಾಣ ಏನನ್ನು ಕಲಿಸುತ್ತದೆ ಎಂದರೆ ಧರ್ಮ ಹಾಗೂ ನೈತಿಕತೆಯ ಪಾಲನೆಯೇ ಸಮಾಜವನ್ನು ಈ ರೀತಿಯಲ್ಲಿ ಸೌಹಾರ್ದಪೂರ್ಣ ಹಾಗೂ ವಿಶ್ವಾಸತೆಯಿಂದ ಇಡಲು ಸಾಧ್ಯ. ಮೂರನೆಯದಾಗಿ, ವೃಕ್ಷಗಳಲ್ಲಿ ಫಲಗಳು ಮಾಯವಾಗುವುದು. ವೀಕ್ಷಕರೇ, ಕಲಿಯುಗದ ಅಂತ್ಯದಲ್ಲಿ ವೃಕ್ಷಗಳು ಹೂವು ಹಣ್ಣುಗಳನ್ನು ಕೊಡುವುದನ್ನು ನಿಲ್ಲಿಸುತ್ತವೆ. ಕೇವಲ ಆಲದ ಮರ ಮಾತ್ರ ಜೀವಿತವಾಗಿರುತ್ತದೆ. ಜನರು ಸಂಪೂರ್ಣವಾಗಿ ಶಾಕಾಹಾರವನ್ನು ಮರೆಯುತ್ತಾರೆ, ಸಂಪೂರ್ಣವಾಗಿ ಮಾಂಸಾಹಾರಿಯಾಗುತ್ತಾರೆ. ಭೋಜನವು ತಾಮಸಯುಕ್ತ ಹಾಗೂ ರೋಗಕಾರಿಯಾಗಿರುತ್ತದೆ. ಇದರಿಂದಾಗಿ ಜನರು ಕಡಿಮೆ ವಯಸ್ಸಿನಲ್ಲಿ ರೋಗಕ್ಕೆ ತುತ್ತಾಗುತ್ತಾರೆ. ಹಸುವಿನ ಪೂಜೆಯು ನಿಂತು ಹೋಗುತ್ತದೆ. ಅದನ್ನು ಕೇವಲ ಹಾಲು ಹಾಗೂ ಮಾಂಸಕ್ಕಾಗಿ ಮಾತ್ರ ಪಾಲನೆ ಮಾಡಲಾಗುತ್ತದೆ. ಈ ಸಂಕೇತವು ಪ್ರಕೃತಿಯ ವಿರುದ್ಧವಾಗಿ ಮಾನವನ ಅಸಡ್ಡೆತನ ಮತ್ತು ಅಂಧದ್ವಂದ್ವ ನಿಲುವಿನ ಪರಿಣಾಮವಾಗಿದೆ. ವನಗಳ ಕಟಾವು, ವಾಯುಮಾಲಿನ್ಯ ಮತ್ತು ಪ್ರಾಕೃತಿಕ ಉತ್ಪನ್ನಗಳ ದುರುಪಯೋಗದ ಕಾರಣದಿಂದಾಗಿ ಪ್ರಕೃತಿಯ ಸಮತೋಲನವು ಹಾಳಾಗುವುದು, ವೃಕ್ಷಗಳು ಫಲಹೀನವಾಗುವುದು ಮತ್ತು ಪ್ರಾಕೃತಿಕ ಅಂಶಗಳ ನಾಶದಿಂದಾಗಿ ಪರಿಸರದ ಸಮತೋಲನವನ್ನು ಇನ್ನೂ ಹಾಳುಗೆಡುತ್ತದೆ. ಸಮಾಜದಲ್ಲಿ ಭೋಜನದ ಕೊರತೆಯಿಂದಾಗಿ ಜನರು ಹಸಿವು ಮತ್ತು ಕುಪೋಷಣೆಗೆ ತುತ್ತಾಗುತ್ತಾರೆ. ಈ ಸ್ಥಿತಿಯು ನಮಗೆ ಪರಿಸರ ಸಂರಕ್ಷಣೆ ಮತ್ತು ಪ್ರಕೃತಿಯನ್ನು ಪೂಜಿಸುವ ಮಹತ್ವವನ್ನು ಕಲಿಸಿಕೊಡುತ್ತದೆ. ನಾಲ್ಕನೆಯದಾಗಿ, ಅಲ್ಪವೃಷ್ಟಿ. ಕಲಿಯುಗದ ಅಂತ್ಯದಲ್ಲಿ ಮಳೆಯು ಕಡಿಮೆಯಾಗಲು ಶುರುವಾಗುತ್ತದೆ. ಹೊಲದಲ್ಲಿ ಕಾಳುಗಳ ಉತ್ಪಾದನೆ ನಿಂತು ಹೋಗುತ್ತದೆ. ಅಲ್ಪ ಸ್ವಲ್ಪ ಉತ್ಪನ್ನವಾದರೂ ಕೂಡ ಅದು ಚಿಕ್ಕ, ರಸಹೀನ ಹಾಗೂ ಪೌಷ್ಟಿಕಾಂಶ ರಹಿತವಾಗಿರುತ್ತದೆ. ಹಣ್ಣುಗಳಲ್ಲಿ ರಸದ ಕೊರತೆ ಉಂಟಾಗುವುದು. ಇದರಿಂದಾಗಿ ಜನರು ಹಸಿವು ಮತ್ತು ನೀರಡಿಕೆಯಿಂದ ಬಳಲುತ್ತಾರೆ. ಕೇವಲ ಕುರಿಯ ಹಾಲು ಮಾತ್ರ ಉಪಲಬ್ಧವಾಗಿರುತ್ತದೆ. ಇದು ಪ್ರಾಕೃತಿಕ ಸಂಪನ್ಮೂಲಗಳ ಕೊರತೆಯನ್ನು ತೋರಿಸುತ್ತದೆ. ಈ ಸ್ಥಿತಿಯು ಸಾಮಾಜಿಕ ಹಾಗೂ ಆರ್ಥಿಕ ಸಂಕಟವನ್ನು ಇನ್ನೂ ಆಳಕ್ಕೆ ಕೊಂಡೊಯ್ಯುತ್ತದೆ. ಜನರು ಮೂಲಭೂತ ಅವಶ್ಯಕತೆಗಳಾದ ಭೋಜನ ಮತ್ತು ನೀರಿಗಾಗಿ ಸಂಘರ್ಷ ಮಾಡುತ್ತಾರೆ. ಹೊಲ ಮತ್ತು ಕೃಷಿ ಕಾರ್ಯಗಳು ಸಂಪೂರ್ಣವಾಗಿ ನಿಂತು ಹೋಗುತ್ತದೆ. ಇದರಿಂದ ಸಮಾಜದಲ್ಲಿ ಹಸಿವು, ಹಿಂಸೆ ಹಾಗೂ ಅಶಾಂತಿ ಇನ್ನೂ ಹೆಚ್ಚಾಗುತ್ತದೆ. ಈ ಸಂಕೇತವು ಪರಿಸರದ ವಿನಾಶ ಹಾಗೂ ಮಾನವನ ಅಸಡ್ಡೆಯ ಪರಿಣಾಮವಾಗಿದೆ. ಅದು ಪ್ರಕೃತಿಯ ಸಂರಕ್ಷಣೆ ಮತ್ತು ಸಮತೋಲನ ಜೀವನದ ಅವಶ್ಯಕತೆಯನ್ನು ನಮಗೆ ನೆನಪು ಮಾಡಿಕೊಡುತ್ತದೆ. ಕಲಿಯುಗದ ಅಂತ್ಯದ ಎಲ್ಲಕ್ಕಿಂತ ಭಯಾನಕ ಸಂಕೇತವೇನೆಂದರೆ ಏಳು ಸೂರ್ಯನ ಉದಯವಾಗುತ್ತದೆ. ಭಗವಂತ ವಿಷ್ಣು ಸೂರ್ಯನ ಕಿರಣಗಳ ಮೂಲಕ ವಿರಾಜಮಾನನಾಗಿ ಭೂಮಿಯ ಎಲ್ಲ ನೀರನ್ನು ಹೀರಿಕೊಳ್ಳುತ್ತಾರೆ.
ಏಳು ಸೂರ್ಯರ ತೀವ್ರ ಶಾಖದಿಂದಾಗಿ ಇಡೀ ಸೃಷ್ಟಿಯು ಸುಟ್ಟು ಕರಕಲಾಗುತ್ತದೆ. ಇದಾದ ಮೇಲೆ ಭಗವಂತ ವಿಷ್ಣು ರುದ್ರ ರೂಪದಲ್ಲಿ ಮೋಡವನ್ನು ಉತ್ಪತ್ತಿ ಮಾಡುತ್ತಾರೆ. ಆನಂತರ ನೂರು ವರ್ಷಗಳವರೆಗೂ ಅದು ಭಯಂಕರ ಮಳೆಯನ್ನು ಸುರಿಸುತ್ತದೆ. ಈ ಮಳೆಯು ಇಡೀ ಭೂಮಿಯನ್ನು ಮಳೆಯಲ್ಲಿ ಮುಳುಗಿಸುತ್ತದೆ. ಇಡೀ ಜಗತ್ತಿನ ಅಂತ್ಯವಾಗುತ್ತದೆ. ಇದು ಪ್ರಳಯ ಸೃಷ್ಟಿಯ ಚಕ್ರದ ಒಂದು ಭಾಗವಾಗಿದೆ. ಈ ಜಗತ್ತಿನ ಸಂಹಾರದ ನಂತರ ಒಂದು ಹೊಸ ಜಗತ್ತಿನ ಉದಯಕ್ಕೆ ಇದು ನಾಂದಿ ಹಾಡುತ್ತದೆ. ಯಾವಾಗ ಪಾಪ ಹಾಗೂ ಅಧರ್ಮ ಮಿತಿಮೀರಿ ಕೊನೆಯ ಹಂತಕ್ಕೆ ತಲುಪುತ್ತದೋ ಆಗ ಸೃಷ್ಟಿಯ ಅಂತ್ಯವು ಅನಿವಾರ್ಯವಾಗುತ್ತದೆ. ಈ ಸಂಕೇತವು ನಮಗೆ ಏನನ್ನು ಕಲಿಸಿಕೊಡುತ್ತದೆ ಎಂದರೆ, ಸೃಷ್ಟಿಯ ಒಂದು ಪ್ರತ್ಯೇಕ ಚಕ್ರವು ಒಂದು ಹೊಸ ಆರಂಭಕ್ಕೆ ನಾಂದಿ ಹಾಡುತ್ತದೆ ಮತ್ತು ಧರ್ಮದ ಪಾಲನೆಯ ಈ ಚಕ್ರವು ಸಕಾರಾತ್ಮಕವಾಗಿ ಯೋಗದಾನ ಮಾಡಲು ನಮಗೆ ಪ್ರೇರಣೆ ನೀಡುತ್ತದೆ. ಭಗವಂತ ವಿಷ್ಣುವು ಗರುಡನಲ್ಲಿ ಹೇಳಿದನು, ಈ ವಿನಾಶವು ಅಂತ್ಯವಲ್ಲ, ಬದಲಾಗಿ ಒಂದು ಹೊಸ ಸೃಷ್ಟಿಯ ಆರಂಭವಾಗಿರುತ್ತದೆ. ಹೀಗಿರುವ ಪ್ರತಿಯೊಬ್ಬರೂ ನಾಶವಾಗುತ್ತಿದ್ದಂತೆ ಪರಮಾತ್ಮನು ತನ್ನ ಇಚ್ಛೆಗನುಗುಣವಾಗಿ ಯುದ್ಧ ಹಾಗೂ ಪವಿತ್ರ ಸೃಷ್ಟಿಯನ್ನು ರಚನೆ ಮಾಡುತ್ತಾರೆ. ಈ ಹೊಸ ಸೃಷ್ಟಿಯಲ್ಲಿ ಧರ್ಮ, ಸತ್ಯ ಹಾಗೂ ಆಧ್ಯಾತ್ಮಿಕತೆಯು ಪುನಃ ಸ್ಥಾಪನೆಯಾಗುತ್ತದೆ. ಯಾವ ಜೀವಿಗಳು ಧರ್ಮದ ಹಾಗೂ ಸತ್ಯದ ಪಾಲನೆಯನ್ನು ಮಾಡಿದ್ದವೋ ಅಂತಹ ಜೀವಿಗಳು ಮಾತ್ರ ಹೊಸ ಸೃಷ್ಟಿಯಲ್ಲಿ ಸ್ಥಾನ ಪಡೆಯುತ್ತವೆ. ಈ ಸಂದೇಶವು ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಸತ್ಯ ಹಾಗೂ ಧರ್ಮವನ್ನು ಮೈಗೂಡಿಸಿಕೊಂಡು ನಾವು ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಲು ಸಾಧ್ಯ ಎಂದು ನಮಗೆ ಪ್ರೇರಣೆ ನೀಡುತ್ತದೆ. ವೀಕ್ಷಕರೇ, ಈ ರೀತಿಯಲ್ಲಿ ಕಲಿಯುಗದ ಅಂತ್ಯವಾಗುತ್ತದೆ. ಮನುಷ್ಯರ ಆಯುಷ್ಯವು ತುಂಬಾ ಕಡಿಮೆಯಾಗುತ್ತದೆ. ಸರಿಸುಮಾರು ಇಪ್ಪತ್ತು ವರ್ಷ ಸರಾಸರಿ ವರ್ಷವಾಗಿರಬಹುದು. ಎಂಟು ವರ್ಷದ ಕನ್ಯೆ ಅರ್ಥಾತ್ ಐದು ವರ್ಷದವರೆಗೆ ಮಾತ್ರ ಮಕ್ಕಳಿಗೆ ಜನ್ಮ ನೀಡಲು ಸಾಧ್ಯ ಮತ್ತು ಅವಳು ತನ್ನ ಮಕ್ಕಳ ಪಾಲನೆ ಪೋಷಣೆಯನ್ನು ಸರಿಯಾದ ರೀತಿಯಲ್ಲಿ ಮಾಡಲು ಸಾಧ್ಯವಾಗುವುದಿಲ್ಲ. ಹನ್ನೆರಡು ವರ್ಷಕ್ಕೆ ಮನುಷ್ಯನು ಸಾಮಾನ್ಯವಾಗಿ ಮುಪ್ಪಿನ ಕಾಲದ ಕಡೆಗೆ ಸಾಗುತ್ತಾನೆ. ಈ ರೀತಿಯಲ್ಲಿ ಮನುಷ್ಯನ ಆಯುಷು ಮುಗಿದು ಹೋಗುತ್ತದೆ. ಇದು ಏಕೆ ಹೀಗಾಗುತ್ತದೆ ಎಂದರೆ, ಮನುಷ್ಯನು ವ್ಯಭಿಚಾರದಲ್ಲಿ, ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುತ್ತಾನೆ, ಸಂಬಂಧವನ್ನು ಮರೆತು ಹೋಗುತ್ತಾನೆ ಮತ್ತು ತನ್ನನ್ನು ಕೂಡ ಮರೆತು ಹೋಗುತ್ತಾನೆ. ಸಾತ್ವಿಕ ಭೋಜನ ಮಾಡುವುದನ್ನು ಕೂಡ ಮರೆತು ಹೋಗುತ್ತಾನೆ ಮತ್ತು ಮಾಂಸ ಮದಿರೆಯ ಅತ್ಯಧಿಕ ಸೇವನೆ ಮಾಡಲು ಶುರು ಮಾಡುತ್ತಾನೆ. ಇದರಿಂದಾಗಿ ಮನುಷ್ಯನ ಬುದ್ಧಿಶಕ್ತಿಯ ವಿಕಾಸವು ನಿಂತು ಹೋಗುತ್ತದೆ. ರಾಕ್ಷಸರಂಥ ಮನಸ್ಥಿತಿಯ ಉತ್ಪನ್ನವಾಗುವುದು. ಆದ್ದರಿಂದಲೇ ಮನುಷ್ಯನು ಸಂಬಂಧಗಳನ್ನು ಮರೆತು ಹೋಗುತ್ತಾನೆ ಮತ್ತು ಎಲ್ಲವೂ ತದ್ವಿರುದ್ಧ ಕರ್ಮಗಳನ್ನು ಮಾಡಲು ಶುರುವಾಗುತ್ತದೆ. ಇದೇ ಕಾರಣದಿಂದಾಗಿ ಅವನ ಆಯುಷ್ಯವು ಅಲ್ಪವಾಗುತ್ತದೆ. ಕಡಿಮೆ ವಯಸ್ಸಿನಲ್ಲಿ ಪ್ರಪಂಚವನ್ನು ಬಿಟ್ಟು ಹೋಗುತ್ತಾರೆ, ಅಂದರೆ ಅವರ ಮೃತ್ಯುವಾಗುತ್ತದೆ. ಹೀಗೆಂದು ಕಲಿಯುಗದ ಅಂತ್ಯವನ್ನು ಹೇಳಲಾಗಿದೆ. ಈ ರೀತಿಯಲ್ಲಿ ಕಲಿಯುಗವೂ ಅಂತ್ಯವಾಗುತ್ತದೆ. ಕಲಿ ಅವತಾರವು ಯಾವ ರೀತಿಯಲ್ಲಿ ಆಗುತ್ತದೆ ಎಂದು ಭಾಗವತ ಮಹಾಪುರಾಣದಲ್ಲಿ ಹೇಳಲಾಗಿದೆ. ಕಲಿ ಅವತಾರದಲ್ಲಿ ಸಾಂಬಲ್ ಜಿಲ್ಲೆಯ ಬ್ರಾಹ್ಮಣನ ಮನೆಯ ಕುಮಾರಿಯಲ್ಲಿ ಭಗವಂತನು ಅವತಾರ ತಾಳುತ್ತಾನೆ ಎಂದು ಭಾಗವತ ಪುರಾಣದಲ್ಲಿ ಬರೆಯಲಾಗಿದೆ. ಇದೇ ಕಲಿ ಅವತಾರವಾಗಿದೆ. ವೀಕ್ಷಕರೇ, ಈ ಕಲಿಯುಗದ ಅಂತ್ಯದ ಮಾಹಿತಿಗಳನ್ನು ಅವಶ್ಯವಾಗಿ ತಿಳಿದುಕೊಂಡಿದ್ದೀರಿ ಮತ್ತು ಇದು ನಿಮಗೆ ಇಷ್ಟವಾಗಿದೆ ಎಂದು ಅಂದುಕೊಳ್ಳುತ್ತೇನೆ. ಒಂದು ವೇಳೆ ಈ ಮಾಹಿತಿಗಳು ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಅವಶ್ಯವಾಗಿ ತಿಳಿಸಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಜ್ಞಾನವರ್ಧಕ ಚರ್ಚೆಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ.
ಜೈ ಶ್ರೀಕೃಷ್ಣ.